ಸೊ ತಮ್ಮೆಲ್ಲರಿಗೆ ಹಾಗೆ ಮೂರು ದಿವಸ ಹಿಂದೆ ಹದಿನೇಳನೇ ತಾರೀಕು ಮಧ್ಯಾಹ್ನ ಕೋಟೇಕರ್ ವ್ಯವಸಾಯ ಸಂಘ ಕೋಪ್ರೇಟಿವ್ ಸೊಸೈಟಿಯಲ್ಲಿ ಒಂದು ದರೋಡೆ ಪ್ರಕರಣ ದಾಖಲಾಯಿತು ಸೊ ಆ ದಿವಸ ಸುಮಾರು ನಾಲ್ಕು ಜನ ಅದು ಬ್ಯಾಂಕಿಗೆ ನುಗ್ಗಿ ಅಲ್ಲಿಯನ್ನು ದರೋಡೆ ಮಾಡಿ ಅದೊಂದು ಕಾರ್ ಮುಖಾಂತರ ಇಲ್ಲಿಂದ ಎಸ್ಕೇಪ್ ಆಗಿದ್ದು ನಂತರ ನಾವು ಈ ನಾವು ಉಲ್ಲಾಲ್ ಪೊಲೀಸ್ ಸ್ಟೇಷನ್ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ಥರ ಮಾಡಿದ್ದೀವಿ ಸೊ ಈ ಕೇಸ್ದಲ್ಲಿ ಈಗ ಕಳೆದ ಮೂರು ದಿವಸದಲ್ಲಿ ನಮ್ಮ ಊರು ಅನ್ನೋ ತುಂಬ ಒಂದು ಹಾರ್ಡ್ ಸಫ ಹಾರ್ಡ್ ಎಫರ್ಟ್ಸ್ ಹಾಕಿ ಅನ್ನೋ ಈ ಕೇಸ್ಗೆ ಡಿಟೆಕ್ಟ್ ಮಾಡಿದ್ದಾರೆ ಸೊ ಪ್ರಮುಖವಾಗಿ ಇದು ಕೇಸ್ ಪೂರ್ತಿ ಅನ್ನೋ ಬ್ಲೈಂಡ್ ಕೇಸ್ ಇತ್ತು ಯಾಕೆಂದರೆ ಇದು ಸೊ ಬ್ಯಾಂಕ್ ಬ್ರಾಂಚ್ಗೆ ಎಂಟರ್ ಆಗುವಾಗ ಅಲ್ಲಿ ಯಾವುದು ಸಿ ಸಿ ಟಿ ವಿಯನ್ನು ಕ್ಯಾಮ್ರಾ ಇರಲಿಲ್ಲ ಮತ್ತು ಯಾವುದು ಎವಿಡೆನ್ಸ್ ಇರಲಿಲ್ಲ ಆದರೆ ನಾ ಅತಿ ಹೆಚ್ಚು ಪ್ರಮ ಅಮೌಂಟ್ ಇದು ಬ್ಯಾಂಕ್ ತಪೇತಿ ಆ್ಯಂಡ್ ಇದು ಸಾಕಷ್ಟು ನಮಗೆ ಇದರಲ್ಲಿ ಏನೋ ಅಡ್ವಾನ್ಸ್ ಕವರೇಜ್ ಆಗಿದ್ದು ಆ್ಯಂಡ್ ಎಲ್ಲ ಕ್ವೆಶನ್ ಮಾರ್ಕ್ ಆಲ್ಸೋ ಸೊ ಆದರೆ ವಿ ಎಕ್ಸೆಪ್ಟೆಡ್ ದಿಸ್ ಅಲೆಂಜ್ ಆ್ಯಂಡ್ ನಮ್ಮೆಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಲ್ಲೂ ರಾತ್ರಿ ಈ ಕೇಸ್ಗೆ ನಾನು ಪತ್ತೆ ಮಾಡಿದ್ದಾರೆ ಸೊ ಈ ಕೇಸಲ್ಲಿ ಮುಖ್ಯವಾಗಿ ಏನ ಒಂದು ಬಾಂಬೆ ಬೇಸ್ಡ್ ನ ಗ್ಯಾಂಗ್ ಅದರಲ್ಲಿ ಅವರು ಕೆಲವು ಮೂರು ಜನ ತಮಿಲಿಯನ್ಸ್ ಇಲ್ಲಿ ಬಂದು ಕೆಲವು ತಮ್ಮ ಸಹಯೋಗಿಯೊಂದಿಗೆ ಇಲ್ಲಿ ಬಂದು ಇದೆ ಮಾಡಿ ಆ ದಿವಸ ವಯಾ ಕೇರಳ ತಮಿಳುನಾಡುಗೆ ಎಸ್ಕೇಪ್ ಆಗಿದ್ರು ಸೊ ವಿ ಅವರ್ ಟೀಮ್ಸ್ ವೆಂಟ್ ಟು ಅನ್ನ ಮುಂಬೈ ಅಲ್ಲಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಿ ಅಗೇನ್ ಅವರ್ ಒನ್ ಮೂರ್ ಟೀಮ್ ವೆಂಟ್ ಟು ಅನ್ನ ತಮಿಳುನಾಡು ಮತ್ತು ಅಲ್ಲಿ ಕೂಡ ಇನ್ನೊಂದು ಮಾಹಿತಿ ಬಂತು ಇನ್ನೊಂದು ಟೀಮ್ಗೆ ನಾವು ಅನ್ನ ತಮಿಳ್ನಾಡುಗೆ ರೆಪ್ಯೂಟ್ ಮಾಡಿದ್ದೀವಿ ಸೊ ನಂತರ ಸತತವಾಗಿ ಅವ್ರಿಗೆ ನಾವು ಅನ್ನೋ ಟೆಕ್ನಾಲಜಿಕಲ್ ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಆಧಾರ ಮೇಲೆ ಟ್ರ್ಯಾಕ್ ಮಾಡಿ ವಿರ್ ಏಬಲ್ ಟು ಜೂರು ಡೌನ್ ಆನ್ ಟೂ ಆಫೆಂಡರ್ಸ್ ಹೂ ಆರ್ ದ ಮೇನ್ ಕಿಂಗ್ ಪೇನ್ಸ್ ಸೊ ಮುಖ್ಯವಾಗಿ ಅದರಲ್ಲಿ ಮುರುಗಂಡಿ ಥೇವರ್ ಅಂತ ನಿವೆಯಲ್ಲಿ ಅನ್ನ ನೇಟಿವ್ ಅವಂದು ಪಾತ್ರ ಇತ್ತು ಆ್ಯಸ್ ಪರ್ ಆ್ಯಸ್ ಆಫ್ ನಾವು ಇಷ್ಟು ನಾವು ಇಂಟ್ರೊಗ್ಯೂಷನ್ ಮಾಡಿದ್ದೀವಿ ಅವ್ರದ್ದು ಇದರಲ್ಲಿ ಮಾಸ್ಟರ್ ಮೈಂಡ್ ಇತ್ತು ನಂತರ ಅವರಿಗೆ ಸಹ್ಯೋಗ್ ಕೊಡೋರು ನ ಮನಿ ವನನ್ ಈಸ್ ಲೈಕ್ ಏ ಟು ಅವ್ರ ದು ಕ್ಲೋಸ್ ಅಸೋಸಿಯೇಟ್ ಇನ್ನೊಬ್ಬ ಅಸೋಸಿಯೇಟ್ ಅವ್ರ ಜೊತೆಗೆ ಸಿಕ್ಕಿದ್ದಾರೆ ನಮಗೆ ನಾ ಪ್ರಕಾಶ್ ಎಲ್ಯಾಸ್ ಜಶುವಾ ಸೊ ಈ ಮೂರು ಜನರಿಗೆ ನಾವು ತಿರುಣ್ ಬೆಲೆ ಡಿಸ್ಟ್ರಿಕ್ಟ್ ಮೂರು ಮೂರು ಡಿಫ್ರೆಂಟ್ ಪ್ಲೇಸಿಂದ ಅರೆಸ್ಟ್ ಮಾಡೋಕ್ಕೆ ಸಕ್ಸಸ್ ಆಗಿದ್ದೀವಿ ಸೊ ಈಗಾಗಲೇ ಅವರು ಅಲ್ಲಿದ್ದಾರೆ ಮತ್ತು ಪ್ರೊಸೆಸ್ ನಡೀತಾ ಉಂಟು ಆ್ಯಂಡ್ ದೆನ್ ವಿತ್ ಲಿಮಿಟೆಡ್ ಇಂಟರ್ಗೇಷನ್ ವರ್ ಏಬಲ್ ಟು ಅನ್ನ ಗೆಟ್ ದ ಕಾರ್ ವಿಚ್ ವಾಸ್ ಅನ್ ಇನ್ವಾಲ್ವ್ಡ್ ಇನ್ ದ ಅಫೆನ್ಸ್ ದೇಟ್ ಕಾರ್ ಅನ್ನ ಕೂಡ ನಾವು ಅಲ್ಲಿಂದ ನಾ ಪತ್ತೆ ಮಾಡಿದ್ದೀವಿ ಇಟ್ ಈಸ್ ಎಮ್ ಎಚ್ ಬೇಸ್ಡ್ ಮಹಾರಾಷ್ಟ್ರ ಬೇಸ್ಡ್ ರಿಜಿಸ್ಟ್ರೇಷನ್ ಕಾರ್ ಆ್ಯಂಡ್ ಈ ಒನ್ ಮುರುಗುಂಡಿ ಹಿ ಬ್ರಾಡ್ ದ ಕಾರ್ ಫ್ರಾಮ್ ಬಾಂಬೆ ಆ್ಯಂಡ್ ಐ ಡ್ರಾಪ್ ಟು ದಿಸ್ ಪಾಯಿಂಟ್ ಅಂಡ್ ಅದೇ ಕಾರಲ್ಲಿ ಅಫೆನ್ಸ್ ಮಾಡಿ ಅವನು ನನ್ನ ತಿರುವಲ್ಲಿ ತೋಗಿದ್ರು ಜೊತೆಗೆ ಈ ಏನೋ ಕೇಸಲ್ಲಿ ಏನೋ ವೆಪನ್ ಏನು ಯೂಸ್ ಮಾಡಿದ್ರು ಅದು ಕೂಡ ನಾವು ನಾನು ತಿರುವನಲ್ಲಿ ರಿಕವರ್ ಮಾಡಿದ್ದೀವಿ ಆ್ಯಂಡ್ ವಿನ್ ಏಬಲ್ ಟು ರಿಕವರ್ ಟು ಗೋನಿ ಚೀಲಾ ಯಾವ ಚೀಲಾದಲ್ಲಿ ಅವರು ಜ್ಯುವೆಲ್ರಿ ಐಟಮ್ ಕರ್ತನ ಮಾಡಿ ಹೋಗಿದ್ರು ಸೊ ಇನ್ನೂ ಅದರದು ವ್ಯಾಲ್ಯೂಷನ್ ನಾವು ಮಾಡಿಲ್ಲ ಅದು ಪಂಚನಾಮೆ ಆದ ನಂತರ ಎಕ್ಸಾಕ್ಟ್ ಆಗ್ತದೆ ಬಟ್ ಆದರೆ ಆಸ್ ಆಫ್ ನೌ ಮಾಹಿತಿ ಇದೆ ನಾ ಗೋನಿ ಚೀಲ ಮತ್ತು ಅದರಲ್ಲಿ ಗೋಲ್ಡ್ ಇದೆ ಸೊ ದಿಸ್ ಇಸ್ ದ ಅಪ್ಡೇಟ್ ಆಸ್ ಆಫ್ ವೆನ್ ದಿಸ್ ಇನ್ಸಿಡೆಂಟ್ ಆ್ಯಪನ್ ಆವಾಗ ನಮಗೆ ನಾ ಇನಿಷಿಯಲ್ ಸ್ಟೇಜಲ್ಲಿ ಯಾವುದು ಮಾಹಿತಿ ಇರಲಿಲ್ಲ ಆದರೆ ನಾವು ಕೆಲವು ಇಂಟೆಲಿಜೆನ್ಸ್ ಮತ್ತು ಅನ್ನೋ ಟೆಕ್ನಾಲಜಿದ್ ಬಳಕೆ ಮಾಡಿ ವಿರ್ ಏಬಲ್ ಟು ಗೆಟ್ ಸಮ್ ಕ್ಲೂಸ್ ಆದ ನಂತರ ಮುಖ್ಯವಾಗಿ ಅನ್ನ ನಮ್ಮದು ಅನ್ನೋ ಹ್ಯೂಮನ್ ಇಂಟೆಲಿಜೆನ್ಸ್ ನಮ್ಮನ್ನು ಕ್ರೈಮ್ ಕಾನ್ಸ್ಟೇಬಲ್ಸ್ ಮತ್ತು ಬೇರೆ ಬೇರೆ ಸ್ಟೇಟ್ಸಲ್ಲಿ ಅನ್ನೋ ನಮ್ಮ ಕಾಂಟ್ಯಾಕ್ಟ್ಸ್ ಮುಖಾಂತರ ವಿರ್ ಏಬಲ್ ಟು ಟ್ರ್ಯಾಕ್ ಡೌನ್ ಸರ್ಟನ್ ನೇಮ್ಸ್ ಆದ ನಂತರ ನಾವು ಅನ್ನೋ ಇದರದು ಅನ್ನ ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಅವ್ರ ಮೇಲೆ ಕೆಲಸ ಮಾಡಿ ವಿರ್ ಏಬಲ್ ಟು ಫೈಂಡ್ ಔಟ್ ದ ನ ಲೊಕೇಶನ್ಸ್ ದೆನ್ ಐ ಡೋಂಟ್ ವಾಂಟ್ ಟು ಡಿಸ್ಕ್ಲೋಸ್ ದ ಮೆಥಡಾಲಜಿ ಬಟ್ ಈಗ ಸದ್ಯಕ್ಕೆ ಮಾಹಿತಿ ನಮ್ಮ ಹತ್ರ ಇಲ್ಲ ಯಾಕಂದ್ರೆ ಒನ್ಸ್ ಪೊಲೀಸ್ ಕಸ್ಟಡಿ ಆದ ನಂತರ ಡಿಟೇಲ್ ಇಂಟರ್ಗೇಷನ್ ಆಧಾರ್ ಮೇಲೆ ಇವರು ಇದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಅಫೆನ್ಸ್ ಮಾಡಿದ್ದಾರೆ ಮತ್ತು ಯಾವ ರೀತಿ ಅವರು ಈ ಕೃತ್ಯ ನಡೆಸಿಕೊಂಡಿದ್ದಾರೆ ಅದು ಎಲ್ಲ ನಮಗೆ ಆಗೋದಾಗ್ತದೆ ಸೊ ಈಗ ಸದ್ಯಕ್ಕೆ ಒಂದು ತಲ್ವಾರ್ ಮತ್ತು ಪಿಸ್ಟಲ್ ಅಲ್ಲಿನ ರಿಕವರ್ ಆಗಿದೆ ಅದು ಕೂಡ ಈಗ ನಮಗೆ ಡೌಟ್ ಇದೆ ಅವ್ರಿಗೆ ಖಂಡಿತ ಲೋಕಲ್ ಸಪೋರ್ಟ್ ಸಿಕ್ಕಿದೆ ಯಾಕಂದರೆ ಎಕ್ಸಾಕ್ಟ್ ಇದೇ ಜಾಗಕ್ಕೆ ಬಂದು ಮಾಡಬೇಕು ಮತ್ತು ಯಾವ ಟೈಮ್ಗೆ ಬಂದು ಮಾಡಬೇಕು ಅದು ವಿದೌಟ್ ಲೋಕಲ್ ಸಪೋರ್ಟ್ ಸ್ವಲ್ಪ ನಮಗೆ ಕಷ್ಟ ಅನಿಸ್ತಾ ಇದೆ ಸೊ ಒನ್ಸ್ ಈ ಆರೋಪಿಗಳಿಗೆ ನಾವು ಪೊಲೀಸ್ ಕಸ್ಟಡಿಗೆ ತಗೊಡ್ತೀವಿ ನಾಳೆ ನಾಡಿದ್ದು ಆದ ನಂತರ ಇದು ಎಕ್ಸಾಕ್ಟ್ ನಮಗೆ ಆ್ಯಂಡ್ ಒನ್ ಥಿಂಗ್ ಐ ಮಸ್ಟ್ ಮಸ್ ದಟ್ ಈ ಪೂರ್ತಿ ನಡುವಿನಲ್ಲಿ ನಮಗೆ ನಾ ಸ್ಟೇಟ್ ಇಂಟೆಲಿಜೆನ್ಸ್ ಲೆಡ್ ಬೈ ಡೈರೆಕ್ಟರ್ ಮನಿ ಬಾಲ್ಕರ್ ಸರ್ ಅಂಡ್ ಡಿ ಐಜಿ ಸುಧೀರ್ ಕುಮಾರ್ ರೆಡ್ಡಿ ಅವರು ತುಂಬಾ ನಮ್ಗೆ ಸಜ್ಜು ಕೊಟ್ಟರು ಅಂಡ್ ನಮ್ ಡೈಲಿ ತಂದ್ರೆ